ಯಾಕಂದರೆ ಒಂದು ವರ್ಷ ಆಯಿತು ನಾವು ಸೋತು ಅವರು ಗೆದ್ದಿದ್ದಾರೆ. ಗೆದ್ದು ಏನು ಮಾಡಿದ್ದಾರೆ ನಮ್ಮ, ಯಾಕಂದರೆ ಇದು ಮುಂಚೆ ಎಲ್ಲ ಇದ್ರ ಮೇಲೆ ಹೇಳಿದ್ದಾರೆ. ನಾನು ನಗ ಚಿಂತಾಮಣಿ ಟೌನ್ ನಾನು ನಗರಸಭೆಯಿಂದ ನಾನು ಮಾತಾಡ್ತೀನಿ. ಇಪ್ಪತ್ತೆಂಟು ಕೋಟಿ ನಮ್ಮ ಶಾಸಕರು ತಗೊಂಡು ಬಂದ ಹಣನ ನವರತಕರ ಗ್ರ್ಯಾಂಡು ಅದನ್ನು ಇವರು ಇವತ್ತು ಕ ಇವತ್ತು ಒಂದು ರಸ್ತೆ ಹಾಕೋದಕ್ಕೆ ಇವ್ರಿಗೆ ಇದಿಲ್ಲ. ಯಾವುದು ಇಪ್ಪತ್ತೆಂಟು ಕೋಟಿ. ಇವತ್ತು ನಮ್ಮ ನಗರಸಭೆ ಇಂಥ ಪರಿಸ್ಥಿತಿಯಲ್ಲಿ ಇದೆ ಅಂದರೆ, ಯಾರು ಒಂದು ಮನೆ ಮಾಡಿದ್ರೆ ಅವ್ರೇನೋ ಕಷ್ಟ ಇರ್ತದೆ, ಸುಖ ಇರ್ತದೆ, ಅವ್ರ ಕಷ್ಟಗಳಿರ್ತದೆ, ಅದನ್ನು ಖಾತೆಗಳು ಮಾಡಿಸ್ ಮಾಡೋದು ನಿಲ್ಲಿಸಿದ್ದಾರೆ. ಯಾವ ಚಿ ಇದು ತಾಲೂಕಲ್ಲಿ ಇಲ್ಲ, ಯಾವ ಡಿಸ್ಟಿಕಲ್ಲಿ ಇಲ್ಲ, ನಮ್ಮ ಚಿಂತಾಮಣಿಯಲ್ಲಿ ಮಾತ್ರ. ಮತ್ತೆ ನೀರನ್ನ ಏನೋ ಇವರೆಲ್ಲ ಹೇಳ್ತಾ ಇದ್ರು, ಇವ್ರು ಬಂದ್ಬಿಟ್ರೆ ಚಿಂತಾಮಣಿ ಏನೋ ಅಭಿವೃದ್ಧಿ ಮಾಡಿಬಿಡ್ತಾರಂತೆ, ಚಿಂತಾಮಣಿನ ಎತ್ಕೊಂಡು ಹೋಗ್ಬಿಟ್ಟು ರಾಮಕುಂಡಲ್ಲಿ ಹಾಕ್ಬಿಡ್ತಾರಂತ. ಇಲ್ಲ ರೀ ಸ್ವಾಮಿ, ಬಂದಿದ್ದು ಹಣನ ನಿಮ್ಮನ್ನ ಇದು ಮಾಡೋದಕ್ಕೆ ಇದಿಲ್ಲ ನಿಮ್ಮನ್ನ ಇಲ್ಲ. ಒಬ್ಬ ಒಬ್ಬರು ಯಾಕೆ ನಾವು ಇವತ್ತು ನಾವು ಸೈಡಿಗೆ ತಕ್ಕ ಟ್ಯಾಕ್ಸ್ ಕಟ್ಟಬೇಕು, ಮನೆಗೆ ಟ್ಯಾಕ್ಸ್ ಕಟ್ಟಬೇಕು. ಅವ್ರು ಯಾಕೆ ನೀವು ಮನೆಗಳನ್ನ ಖಾತಾಕ ಮಾಡಲ್ಲ? ನೀವು ಯಾರೋ ತಮ್ಮಿ ತಗೊಂಡು ಹಾಕಿದಾರೆ ಅವರು ಕಮಿಷನರ್, ಅರೆ ನನಗೆ ಗೊತ್ತಿಲ್ಲಪ್ಪ, ಯಾಕೆ ತಗೊಳ್ತೀರಿ ನೀವು? ಖಾಲಿ ಸೈಡ್ನ ಟ್ಯಾಕ್ಸ್ ಕಟ್ಟಬೇಕು, ಇವತ್ತು ಮನೆಗೆ ಟ್ಯಾಕ್ಸ್ ಕಟ್ಟಬೇಕು, ನೀರನ್ನ ದುಡ್ಡು ಕಟ್ಬೇಕು ನಿಮ್ಮನ್ನ. ನಿಮ್ ಚಿಂತಾಮಣಿಯಲ್ಲೇ ಸ್ಪೆಷಲ್ ಆಗ್ಬಿಟ್ಟಿದ್ದ, ಯಾಕೆ ಬೇರೆ ಕಡೆ ಮಾಡ್ತಾ ಇಲ್ವಾ?
ఆవులు ఆవులు దండిగా ఉండదు.
ನೀವು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಇನ್ಚಾರ್ಜ್ ಮಂತ್ರಿ, ನೀವು ಏನಾಗ್ಬೇಕು ಬಡವರು?
ಮೂರು, ನಾಲ್ಕು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಇಪ್ಪತ್ತು.
ಇವತ್ತು ಮೊನ್ನೆ ಎಲೆಕ್ಷನ್ ಅಲ್ಲಿ ನಡೆದಾಗ ನಾವು ಇಪ್ಪತ್ತೆಂಟು ಸಾವಿರದಿಂದ ಸೋಲಿದ್ವಿ, ಮತ್ತೆ ಏಳು ಸಾವಿರ ಮೂವತ್ತೈದು ಸಾವಿರ ಜನ ನಿಮ್ಮನ್ನ ತಿರಸ್ಕಾರ ಮಾಡಿದ್ದಾರೆ. ಎಷ್ಟ? ಮೂವತ್ತೈದು ಸಾವಿರ ಬರೀ ಒಂದು ವರ್ಷದಲ್ಲಿ. ಇವತ್ತು ನಿಮ್ಮ ಮುಂದೆ ನಾನು ಯಾಕೆ ಒಂದು ಹೇಳಕ್ ನಾನು ಬಯಸ್ತೀನಿ, ಐವತ್ತು ಅವರು ನಮ್ಮ ಹತ್ತು ವರ್ಷ ಆಯಿತು ನಮ್ಮ ತಾಲೂಕನ್ನು ಬಂದು, ಹತ್ತೊಂದಲ್ಲ ಹದಿನೈದು ವರ್ಷ ಆಯಿತು. ಐದು ವರ್ಷ ಸೇವೆ ಮಾಡಿದ್ರು ಅವರು. ಏನೋ ಜನಗಳ ಮುಂದೆ ಹೋಗ್ಬಿಟ್ಟು ಇದು ಮಾಡಿ ಮತ್ತೆ ಬಂದು ನೀವೆಲ್ಲ ಆಶೀರ್ವಾದ ಮಾಡಿದರೆ ಅವರು ಶಾಸಕರಾಗಿದ್ದರು. ಎರಡನೇ ಸಲ ನೀವು ಅವ್ರನ್ನ ಆಶೀರ್ವಾದ ಮಾಡಿದರೆ ಶಾಸಕರು ಆಗಿದ್ದಾರೆ ಅವರು. ಕೆಲವರು ಏನೋ ಮೊನ್ನೆ ಯಾವುದೋ ಇದು ಯಾವುದೋ ಇದು ಬಂದ್ಬಿಟ್ಟು ಅದ್ಯಾವುದೋ ಯಾವುದೋ ಎರಡು ಸಾವಿರ ಗ್ಯಾರಂಟಿ, ಬಸ್ ಫ್ರೀ ಎಲ್ಲ ಮಾಡಿಬಿಟ್ಟು ಇವತ್ತು ಕರೆಂಟ್ ಬಿಲ್ ಬರ್ತಾ ಇದೆ ಮೂರು ಸಾವಿರ ನಾಲ್ಕು ಸಾವಿರ. ಎಲ್ಲಿ ನಿನ್ಗೂ ನಿನಗೆ ಫ್ರೀ, ನಾಲ್ಕು ಫ್ರೀ, ನಿನ್ಗೂ ಫ್ರೀ, ನನಗೂ ಫ್ರೀ. ಇವತ್ತು ನನಗೂ ಮೂರು ಸಾವಿರ, ನಿಮಗೂ ಮೂರು ಸಾವಿರ, ಅವ್ರಿಗೂ ಎರಡು ಸಾವಿರ. ಎರಡು ಸಾವಿರ ಸಾವಿರ ರೂಪಾಯಿ ಕೊಡೋದು ನಾಲ್ಕು ನಾಲ್ಕು ತಿಂಗಳು ಐದು ತಿಂಗಳು ಆಯಿತು ಬಂದು. ಇವ್ರು ಅದಕ್ಕೇನು ಮಾಡಿದಾರೆ ಅಂದ್ರೆ ಇವತ್ತು ಯಾವುದೋ ಗಲ ಇದು ಎತ್ಕೊಂಡ್ಬಿಟ್ಟು ಇದು ಮರ್ತೋಗ್ಬೇಕು ಜನಗಳು. ಯಾವುದು ಈ ಎರಡು ಸಾವಿರ ಈ ಗ್ಯಾರಂಟಿಗಳು ಮರ್ತೋಗ್ಬಿಡ್ಬೇಕು. ಅದನ್ನ ತಗೊಂಡ್ ಬಂದು ಇದು ಯಾವುದೋ ರಾಜಕೀಯ ಮಾಡ್ಕೊಳ್ತಾ ಇದ್ದಾರೆ. ಅದೇ ಸದ್ಯ ಮಾಡ್ಕೊಳ್ಳಿ, ಅವ್ರು ದೇವ್ರು ಒಳ್ಳೇದು ಮಾಡಲಿ ಅವ್ರಿಗ. ಇವಾಗ ಇವತ್ತನ್ನು ನೀವು ತಿಳ್ಕೊಂಡು ನಮ್ಮ ತಾಲೂಕನ್ನ ಇವಾಗ ಮುಂದೆ ಯಾವ ಜಿಲ್ಲಾ ಪಂಚಾಯತಿ ಎಲ್ಲ ಎಲೆಕ್ಷನ್ ಬರ್ತದೆ, ಅದರಲ್ಲಿ ತೋರಿಸ್ಬೇಕು ನಾವು ನಮ್ಮ ಬಲ, ನಮ್ಮ ಶಕ್ತಿ, ನಾವೇನು ಅಂತ ನಮ್ಮ ನಾಯಕರನ್ನ ಇದು ಮಾಡಿಕೊಂಡು ಅದೇ ಒಂದು ಒಂದು ಇಲ್ಲಿಂದ ಅವರು ಎಪ್ಪತ್ತು ಕಿಲೋಮೀಟರ್ನ ಬಂದು ನಮ್ಮೂರಲ್ಲಿ ನಮ್ಮನ್ನು ಇದು ಮಾಡ್ತಾರಂದ್ರೆ ಅವ್ರು ನಾವು ಇದು ಮಾಡಬೇಕು. ದಯವಿಟ್ಟು ನಿಮ್ಮನ್ನು ನಾನು ಕೇಳ್ಕೊಳ್ಳೋದಷ್ಟೇ, ಬೇರೆಯವ್ರು ಯಾರನ್ನ ಏನು ಇಟ್ಕೊಳ್ಳಿ ನಮ್ಗೆ ಬೇಕಾಗಿಲ್ಲ. ಅವರು ಈ ಬಂದು ಯಾರಿಗೂ ಆಗಲಿ ಅನ್ಯಾಯ ಮಾಡಿಲ್ಲ. ಯಾರನ್ನ ಬಡವರು ಬಂದರೆ ಏನೋ ಈ ಕೈನಲ್ಲಿ ಇರೋದು ಕೊಟ್ಟಿರೋದು ಮಾತ್ರ ಅಂತೆ ಯಾರ ಹತ್ರ ಈಸ್ಕೊಂಡಿಲ್ಲ ಅವರು. ಕೆಲವರು ಅವ್ರದ್ದು ನಾನು ಇದೇ ಮುಖಾಂತರ ಹೇಳ್ತೀನಿ, ಅವ್ರ ಅನ್ನ ತಿಂದು ಅವ್ರನ್ನ ದೋಖ ಅವ್ರನ್ನ ಮೋಸ ಮಾಡಿದ್ದಾರೆ ಅವರು. ಅವರು ದೇವ್ರು ಒಳ್ಳೇದು ಮಾ ಮಾಡಲಿ ಮಾಡಲಿ ಹೋಗ್ದು ನಮ್ಗೆ ಬೇಕಾಗಿಲ್ಲ ಅದು. ಆದರೆ ನಾವು ಮಾಡೋದು ಬೇಕಾಗಿಲ್ಲ. ದಯವಿಟ್ಟು ನೀವೆಲ್ಲರೂ ಇಲ್ಲಿ ಇವತ್ತು ಸೇರಿದ್ದೀರಿ. ಇದೇ ಹುಮ್ಮಸ್ಸಗ ನಾ ಮುಂದಿನ ಚುನಾವಣೆ ಬರ್ತಾ ಇದೆ. ಆ ಚುನಾವಣೆಯಲ್ಲಿ ನಮ್ಮ ಶಾಸಕರನ್ನ ನಾವು ಯಾವ ಥರ ಮೆಜಾರಿಟಿ ಕೊಡಬೇಕು, ಏನು ಮಾಡಬೇಕು ಅಂತ ನಮ್ಮ ಪ್ರಕಾಶನವ್ರು ಹೇಳಿದ್ದಾರೆ. ಅದೆಲ್ಲ ನಾವು ಇದು ಮಾಡ್ಕೊಂಡ್ಬಿಟ್ಟು ಅದನ್ನು ನೀವೆಲ್ಲರೂ ಇದನ್ನು ಇದು ಮಾಡ್ತೀರ ಅಂದ್ಬಿಟ್ಟು ನಿಮ್ಮೆಲ್ಲರಿಗೂ ನಮಸ್ಕಾರ ಹೇಳು.
ದುರಹಂಕಾರ ಮಾತುಗಳು, ಅದರಿಂದ ಒಂದು ಸ್ಟೈಲು. ಎಷ್ಟು ಅವ್ಯವಸ್ಥೆ, ನೈರ್ಮಲ್ಯೀಕರಣ ಆಗಲಿ, ಒಂದು ಹಾಸ್ಪಿಟಲ್ ಆಗಲಿ, ಒಂದು ಪೊಲೀಸ್ ಸ್ಟೇಷನ್ ಆಗಲಿ, ಯಾವುದೇ ಒಂದು ದುರಂತ ನಡೆದ್ರು ಯಾವುದಕ್ಕೂ ಕೇರ್ ಮಾಡಲ್ಲ, ಯಾವುದು ಏನು ಅಂತ ಇದು ಮಾಡ್ತಲ್ಲ. ಹಾಸ್ಪಿಟ್ಲಲ್ಲಿ ಸಮಸ್ಯೆಗಳು ನೂರಾರಿದೆ. ಅದ್ರ ಬಗ್ಗೆ ಏನು ಮಾಡ್ತಾ ಇದ್ದಾರೆ ನೀವು? ಲಂಚ ತಗೊಳ್ತಾ ಇದ್ದಾರೆ, ಎಷ್ಟೋ ಜನ ಇಲ್ಲಿ ಪಡಬಾರ್ದು ಬಾಧೆ ಪಡ್ತಾರೆ, ಅದೆಲ್ಲ ಗೊತ್ತು. ಗೊತ್ತಿದ್ರು ಅಧಿಕಾರಿಗಳು ಮಾತಾಡಲ್ಲ. ನೋಡಿ ಯಾವ ಪರಿಸ್ಥಿತಿ ಬಂದಿದೆ. ಈ ರೀತಿ ನಾವು ಇಟ್ಕೊಂಡಿರ್ಲಿಲ್ಲ. ಮತ್ತು ಮಾತಿತ್ತಿದ್ರೆ ನಮ್ಮ ನಾಯಕರ ಬಗ್ಗೆ ಅವಹೇಳನಕಾರ ಮಾತಾಡೋದು, ಅವಹೇಳನಕಾರ ಮಾತುಗಳು, ದುರಹಂಕಾರ ಮಾತುಗಳು.
ಈ ರೀತಿ ಮಾಡ್ತಾ ಇದ್ರೆ ಆಡಳಿತ ಬಗ್ಗೆ ಆಗಲಿ, ಅಧಿಕಾರ ನಡೆಸ್ಕೊಳ್ತಾ ರೀತಿ ಆಗಲಿ, ಅದಕ್ಕೆ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ ಅನ್ನೋ ಒಂದು ಭಾಷೆಯಲ್ಲಿ ಅವ್ರು ಎಚ್ಚರಿಕೆ ಕೊಟ್ಟರೆ ತಾಲೂಕು ಚಿಂತಾಮಣಿ ತಾಲೂಕು ಸಂಬಂಧಪಟ್ಟಂಗೆ ಮನೆಗೆ ಸಂಬಂಧಪಟ್ಟಂಗೆ ಆಶ್ರಯ ಸಮಿತಿಯಿಂದ ಒಂದು ಸಾವಿರ ಚಿಲ್ಲರೆ ಈ ಹಿಂದೆ ನಾವೇ ಮಾಡಿದ್ದೀವಿ. ನಮ್ಮ ನಾಯಕರು ಮಾಡಿಸ್ಕೊಂಡು ಬಂದಿದ್ದಾರೆ ಸೋಮಣ್ಣದಾಗ. ಅವಾಗೆಲ್ಲ ಅವ ಪಕ್ಷಾತೀತವಾಗಿ ಪ್ರತಿಯೊಂದು ಪಂಚಾಯತಿಗೂ ಅನ್ಸಿದ್ವಿ ನಾವು. ಇದು ಬಂದಮೇಲೆ ಕಾಂಗ್ರೆಸ್ ಪಂಚಾಯತಿ ಯಾವುದಿದೆಯೋ ಅದಕ್ಕೆ ಮಾತ್ರ ಇಡೀ ಕರ್ನಾಟಕದಲ್ಲಿ ಈ ರೀತಿ ಯಾರು ಮಾಡಿಲ್ಲ. ಅದಕ್ಕೆ ಕೇಳಿದ್ರೆ ಈ ರೀತಿ ಮಾಡಬಾರ್ದು ಅಂತ ಅವರು ಒಂದು ಸಭೆ ಮುಖಾಂತರ ತಿಳಿಸಿದ್ರೆ, ಸ್ಟ್ರೈಕ್ ಮಾಡಂಗಿದ್ರೆ ಪೆಂಡಾಲ್ ಹಾಕ್ತೀನಿ, ಇಲ್ಲ ಸತ್ಯಾಗ್ರಹ ಮಾಡಿ ಮಲ್ಕೊಂಡಾಗಿದ್ರೆ ಗ್ಲೂಕೋಸ್ ಕೊಡ್ತೀನಿ. ಏನು ನೀವು ಗ್ಲೂಕೋಸ್ ಕೊಟ್ಟು ಪೆಂಡಾಲ್ ಹಾಕೋದು? ನಿಮ್ಮ ಕಾರ್ಯಕರ್ತರಿಗೆ ಮನೆ ಹತ್ರ ಒಂದು ಲೋಟ ನೀರು ಕೊಟ್ಟು ನಮ್ಮನ್ನು ಮಾತಾಡಿ. ನೀವು ಒಂದು ಲೋಟ ನೀರು ನಿಮಗೆ ಹೋಗ್ದಾಗೆ ಒಂದು ಊಟ ಊಟ ಯಾವ್ದಾದ್ರು ಮಾಡಿದ್ರಿ ನೀವು? ಇಲ್ಲ. ನೀವು ಅವ್ರ ಬಗ್ಗೆ ಮಾತಾಡ್ತೀರ, ದುರಂಕಾರ ಮಾತುಗಳು ಮಾತಾಡ್ತೀರ, ಖಾತೆಗಳ ಬಗ್ಗೆ ಏನೇನೋ ಮಾತಾಡೋದು. ನಾನು ಸತ್ತಾಡ್ಸಂದ್ರೆ ಮಾತಾಡೋದು, ಸತ್ತಾಡ್ಸಂದ್ರೆ ನಾನು ನಾನು ಯಾವುದು ಅಕ್ರಮಗಳಿಗೆ ನಾನು ಯಾವುದಕ್ಕೂ ಬೆಲೆ ಕೊಡಲ್ಲ, ಆ ರೀತಿ ಮಾಡ್ಸೋಕ್ಕಾಗಲ್ಲ ಅಂತ ಹೇಳೋದು. ಯಾವುದೊಂದು ಸಣ್ಣ ಕೆರೆ ಒಂದು ಇದು ಮಾಳಪಲ್ಲಿ ಯಾರೋ ಸಂಘ ಸಂಸ್ಥೆಗಳಿಂದ ಅಭಿವೃದ್ಧಿ ಪಡಿಸ್ತಾ ಇದ್ರೆ ಅದಕ್ಕೆ ಅಲ್ಲಿ ಹೇಳ್ತಾರೆ, ನಾನು ಯಾವುದೋ ಒಂದು ಗ್ರಾಂಟು ಸ್ವತಃವಾಗಿ ಕಷ್ಟಪಟ್ಟು ಸರ್ಕಾರದ ತರ್ತೀನಿ. ಇವರು ಪಾಪ ಕಷ್ಟಪಟ್ಟು ಸರ್ಕಾರ ಯಾವ್ದು ತಂದಿಲ್ಲ ಅವರು. ಇವ್ರ ಬಗ್ಗೆ ಏನು ಹೇಳೋದು, ಗಂಡಸಾಗಿದ್ರೆ ಸರ್ಕಾರದಲ್ಲಿ ಹೋಗಿ ತರ್ಬೇಕಂದ್ರೆ, ಈತ ಗಂಡಸಾಗಿ ಎಷ್ಟು ಗ್ರಾಂಟ್ ಏನು ಕೆಲಸ ಮಾಡಿದ್ದಾನೆ ಒಂದು ವರ್ಷದಿಂದ. ಈತ ಬಗ್ಗೆ ಲೆಕ್ಕ ಆಗಿರುತ್ತೆ. ಗಂಡಸು ಅಂತ ಹೇಳಿದ್ರೆ ನಾವ್ಯಾರು ಗಂಡಸರು ಈ ಕರ್ನಾಟಕದಲ್ಲಿ ಯಾರು ಇಲ್ಲ. ಇರೋದು ಒಬ್ಬ ಸಿದ್ದರಾಮಯ್ಯ, ಒಬ್ಬ ಡಿ ಕೆ ಶಿವಕುಮಾರ್, ಮತ್ತೆ ಒಬ್ಬ ಸುಧಾಕರ್. ಈ ಮೂರು ಜನ ಮಾತ್ರ ಗಂಡಸರು ಕರ್ನಾಟಕದಲ್ಲಿ. ಯಾಕಂದ್ರೆ ಸರ್ಕಾರ ಆಸ್ತಿ ಲೂಟಿ ಹೊಡೆಯೋದು, ಸರ್ಕಾರ ಆಸ್ತಿಗಳನ್ನ ಬಾಡಿಗೆ ಸಂಪಾದಿಸೋದು, ಸರ್ಕಾರ ಆಸ್ತಿಗೆ ಸರ್ಕಾರ ನೌಕರಿ ಮಾರೋದು, ಇಂಥ ಫೋರ್ ಟ್ವೆಂಟಿ ಕೆಲಸ ಮಾಡುವಂಥ ನಾಯಕರು ಕರ್ನಾಟಕದಲ್ಲಿ ಗಂಡಸಿದ್ರೆ ಅದು ಸುಧಾಕರ್ ಮಾತ್ರ ಮತ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮಾತ್ರ. ಈ ರೀತಿ ಹೇಳ್ತಾ ಹೋದ್ರೆ ನಮ್ಗೆ ಟೈಮ್ ಸಾಕಾಗಿಲ್ಲ, ಅಷ್ಟು ಟೈಮ್ ನಾವು ಕೊಡಲ್ಲ ನಮ್ಗೆ ಜೆ ಕೆ ಕೃಷ್ಣ ಅವರು. ನಮ್ಗೆ ಟೈಮ್ ಕೊಟ್ಟು ನಾವು ಉಪಯೋಗಿಸ್ಕೊಡ್ತೀವಿ, ನಮ್ಗೆ ಕೊಡಲ್ಲ ಅವರು. ದಯವಿಟ್ಟು ನೀವು ಬೇರೆ ಅನ್ನ ಭಾವಿಸ್ಬಾರ್ದು. ಇನ್ನೂ ಮಾತಾಡಿದ್ರೆ ಮಾತಾಡಲಿ, ಇಷ್ಟು ಮಾತ್ರ ಮಾತಾಡ್ಕೊ.
ಸಂಘಟನೆ ಯಾವ ರೀತಿ ಮಾಡಬೇಕು, ಸಂಘಟನೆ ಮಾಡೋವಂಥ ವ್ಯಕ್ತಿಗಳಿಗೆ ಏನನ್ನ ಆಗಬೇಕು ಅನ್ನೋದು ಇಲ್ಲಿ ಮುಖ್ಯ. ಈಗ ಯಾರೋ ಒಬ್ಬರು ಒಂದು ಪಾರ್ಟಿ ಇನ್ನೊಂದು ಮತ್ತೊಂದು ಅಂತ ಎಕ್ಸಾಂಪಲ್, ಒಂದು ಊರಲ್ಲಿ ಒಂದು ಹಳ್ಳಿನಲ್ಲಿ ಯಾರೋ ಒಬ್ಬ ಮುಖಂಡರು ಒಂದು ಪಾರ್ಟಿನ ಬೆಳೆಸಬೇಕು, ನಾವು ಸಂಘಟನೆ ಮಾಡಬೇಕು, ನಮ್ಮ ಮುಂದಿನ ದಿನಗಳ ಶಾಸಕರನ್ನ ಗೆಲ್ಲಿಸಬೇಕು ಅಂತೇಳಿ ಸಂಘಟನೆ ಮಾಡಿದ್ರೆ ಈ ಸಂಘಟನೆ ಮಾಡಿದವ್ರನ್ನ ಕಾಲೆಳೆಯತಕ್ಕಂಥವರೇ ಬಹಳಷ್ಟು ಜನ. ಇದು ನೀವು ಯಾರಾದ್ರೂ ಅರ್ಥ ಮಾಡ್ಕೊಳ್ಳಿ. ಇದು ಕೆಲವ್ರಿಗೆ ಮನಸ್ಸಲ್ಲಿ ಬೇಜಾರಾಗ್ಬೋದು, ಸುಳ್ಳಾಗ್ಬೋದು ಅಥವಾ ನಿಜ ಆಗ್ಬೋದು. ಒಬ್ಬರು ಬೆಳಿಬೇಕಂದ್ರೆ ಹತ್ತು ಜನ ಕಾಲೆಳೆಯೋದೇ ಇದು ರಾಜಕೀಯ. ದಯವಿಟ್ಟು ಯಾವುದೇ ಕಾರಣಕ್ಕೂ ನಾವು ಸಂಘಟನೆ ಆಗಿ ಮುಂದಿನ ದಿನಗಳಲ್ಲಿ ನಾವು ಶಾಸಕರನ್ನ ಮಾಡಬೇಕು ಅಂದ್ರೆ ಈ ಕಾಲೆಳೆಯೋ ಕೆಲಸ ಬಿಡ್ರಿ.
ಒಬ್ಬನ ಅವನಾನೋ ಬೆಳಿತಾನೆ, ವಾಡೇಂ పెరిగేది, నేనేం పెరిగేది, ನಾನ್ಯಾಕೆ ಬೆಳಿಬೇಕು, ಶಿವಾರೆಡ್ಡಿ ಏನಕ್ಕೆ ಬೆಳಿಬೇಕು, ನಾನು ಬೆಳಿಬೇಕು. ಬೆಳೀರಿ ನೀವು, ನಿಮ್ಮನ್ನು ಬೆಳೆಯೋರು ನಾವು ಬೆಳೆಸ್ತೀರಿ, ಬೆಳೆಯೋರ್ನ ಅಟ್ಲೀಸ್ಟ್ ನೀವು ಮುಂದಕ್ಕೆ ತಳ್ಳ್ರಿ, ನಿಮ್ಮ ಜೊತೆಲಿ ಬರ್ತಾರೆ ಎಲ್ಲರೂ. ಕಾಲಲ್ಲೇ ಕೆಲಸ ಮಾಡಬೇಡಿ. ಮುಂದೆ ಲೀಡರ್ ಆಗುವಂಥ ವ್ಯಕ್ತಿ ಮುಂದೆ ಇವತ್ತು ಇವತ್ತಿನ ದಿನದಲ್ಲಿ ಯಾವ್ದೋ ಕೆಲವು ಪೋಸ್ಟ್ಗಳು ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ. ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು. ತಾಲೂಕು ಅಧ್ಯಕ್ಷರಾಗ್ಬೋದು, ಪಂಚಾಯತಿ ಅಧ್ಯಕ್ಷರಾಗ್ಬೋದು, ಹೋಬಳಿ ಅಧ್ಯಕ್ಷರಾಗ್ಬೋದು, ಇವರು ಕೂಡ ಇವ್ರ ಜವಾಬ್ದಾರಿ ಕೂಡ ಇರ್ತದೆ ಬಹಳ. ಅಷ್ಟೇ ಅಲ್ಲ, ಕಾಲೆಳೆಯೋದು ಅವ್ರದ್ದಾದ್ರೆ ನಿಮ್ಮ ಜವಾಬ್ದಾರಿ ಏನಿರ್ತದೆ? ಬೆಳಗ್ಗೆ ಎದ್ದಿದ ತಕ್ಷಣ ಒಬ್ಬನ ಜಾತಿ ಆಗ್ಲಿ, ಜಾತಿ ನಿಂದನೆ ಮಾಡ್ದಿರಾ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವ್ರನ್ನ ಸಂಘಟನೆ ಮಾಡೋದು ನಿನ್ನ ಕೆಲಸ. ಏ ಅವನ ಆ ಜಾತಿ, ಇವನು ಈ ಜಾತಿ, ಅಥವಾ ಇವನು ಆ ಪಾರ್ಟಿಯಿಂದ ಬಂದವನು, ಇವನು ಆ ಪಾರ್ಟಿಯಿಂದ ಬಂದವನು, ಇವನು ಬಿಜೆಪಿ, ಇವನು ಕಾಂಗ್ರೆಸ್ ಅಂದ್ರೆ ನೀನು ಸಂಘಟನೆ ಏನ್ ಮಾಡ್ತೀವಿ? ಒಬ್ಬ ಅಧ್ಯಕ್ಷನಾದವನು ನಿನ್ನ ಕೆಲಸ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸಂಘಟನೆ ಮಾಡ್ಕೊಂಡು ಎಲ್ಲ ಸ್ನೇಹಿತರಾಗಿ ಅವನ ಜೊತೆಲಿ ಬಂದು ಅವನ ಜೊತೆ ಒಂದು ಕಾಫಿ ಕುಡಿಯೋದು, ಒಂದು ಭುಜದ ಮೇಲೆ ಒಂದು ಕೈ ಹಾಕೋದು, ಇದು ನಿಜವಾದ ಸಂಘಟನೆ. ನಾನು ಇವತ್ತು ಕೂಡ ನಮ್ಮ ಸಂಘಟನೆಯಲ್ಲಿ ನಾವು ಸೋತಿದ್ದೀವಿ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅಧ್ಯಕ್ಷರು ಬೇಜಾರು ಬಿದ್ದರೂ ಪರವಾಗಿಲ್ಲ, ಶಾಸಕರು ಬೇಜಾರು ಬಿದ್ದರೂ ಪರವಾಗಿಲ್ಲ, ನನಗೇನು ಅದರಲ್ಲಿ ಅಭ್ಯಂತರ ಇಲ್ಲ. ಏನಿದೆ ನಾನು ಮಾತಾಡಬೇಕಾಗಿದೆ ಹೇಳ್ತಾ ಇದ್ದೀನಿ. ಇವತ್ತು ನಾವು ಸೋತಿದ್ದೀವಿ ಸಂಘಟನೆಯಲ್ಲಿ. ಇವತ್ತು ನಾವು ಕರೆಕ್ಟಾಗಿ ಸಂಘಟನೆಯಲ್ಲಿದ್ದು ಒಗ್ಗಟ್ಟಿಂದ ಇದ್ದಿದ್ರೆ ಇವತ್ತು ನಮ್ಮ ಶಾಸಕರು ಸೋಲಕ್ಕೆ ಸಾಧ್ಯನೇ ಇಲ್ಲ. ಕೆಲವು ಕೆಲವು ಆಗಿದೆ, ಇರಲಿ. ಹತ್ತು ವರ್ಷ ಗಾಳಿ, ರಾಜಕಾರಣ ಗಾಳಿ ಇದ್ದಂಗೆ ಎರಡು ಹತ್ತು ಗಾಳಿ ಬೀಸ್ತಾ ಹತ್ತು ಹತ್ತು ವರ್ಷ ಅವರು ಆಗಿದ್ರು, ನಾವು ಹತ್ತು ವರ್ಷ ಆಗಿದ್ರು, ನಮ್ಮ ಸ ನಮ್ಮ ಶಾಸಕರು ಡೆಪ್ಟಿ ಸ್ಪೀಕರ್ ಆಗಿದ್ರು. ಉನ್ನತವಾದ ಸ್ಥಾನ ಮಿನಿಸ್ಟ್ರಿಗಿನ್ನ ದೊಡ್ಡದೇ ನನ್ನ ಅಭಿಪ್ರಾಯದಲ್ಲಿ ಅದು. ಹಾಗಾಗಿ ದಯವಿಟ್ಟು ನಾನು ಇವಾಗಲೂ ಮುಖಂಡರಿಗೆ ಹೇಳ್ತಾ, ಇಲ್ಲಿ ಯಾರು ಕಾರ್ಯಕರ್ತರಿಲ್ಲ, ಎಲ್ಲ ಮುಖಂಡರೇ ಸೇರಿದ್ದಾರೆ. ಮುಖಂಡರಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಹೋಗಿ ನಿಮ್ಮ ಕಾರ್ಯಕರ್ತರಿಗೂ ತಿಳಿಸಿ, ನಿಮ್ಮ ನಿಮ್ಮ ಸ್ನೇಹಿತರಿಗೆಲ್ಲ ತಿಳಿಸಿ, ಮುಂದಿನ ದಿನಗಳು ಹಿಂಗೆ ಆಗೋದು ಬೇಡ. ಯಾರಿಗೆ ಇವತ್ತು ಅಧ್ಯಕ್ಷರು ತೀರ್ಮಾನ ತಗೊಂಡು ಇಂತಿಂಥವ್ರು ಇಂತಿಂಥ ಪೋಸ್ಟ್ಗಳು ಅಂತ ಕೊಟ್ಟರೆ ತಗೊಂಡು ಗೌರವವಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಯಾವ ರೀತಿ ಉಳಿಸ್ಕೊಂಡು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮ ಶಾಸಕರನ್ನ ಮತ್ತೊಂದು ಬಾರಿ ನಾವು ಶಾಸಕರ ಕಾಣೋದು ನಮ್ಮ ಗುರಿಯಾಗಿರ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ.
ಕಾಲೆಳೆಯೋ ಪದ್ಧತಿ ಅನ್ನೋದು, ಜೊತೆಲೇ ಎದ್ದು ಮೋಸ ಮಾಡೋದು ಯಾವತ್ತಿದ್ರೇನೋ ಅದು ಒಳ್ಳೇದಲ್ಲ ಅನ್ನೋ ಮಾತನ್ನ ನಾನು ಸಹ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಪಕ್ಷದ ಸಂಘಟನೆ ಬಹಳ ಮುಖ್ಯ. ಕಾರಣ, ಇವತ್ತು ನಮಗೆ ಒಂದು ಬುಕ್ ಕೊಡ್ತಾರೆ, ನಾವು ಮುಖಂಡರು ಅಂತೇಳಿ ಗುರುತಿಸ್ತಾರೆ ನಮ್ಮ ಮುಖಂಡರು. ಊರಲ್ಲಿ ಹೋಗಿ ಇಟ್ಕೊಂಡಿದ್ದು ಕೊನೆ ಗಳಿಗೆಯಲ್ಲಿ ಅಧ್ಯಕ್ಷರು ಫೋನ್ ಮಾಡ್ತಿದ್ದಾರೆ, ಒತ್ತಡ ಕೊಡ್ತಿದ್ದಾರೆ ಅಂತೇಳಿ ಯಾರೋ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟು ನಾಲ್ಕು ಹೆಸರು ಬರೆದ್ಬಿಟ್ಟು ಕೊಡೋದು ಇದು ಸಂಘಟನೆ ಅಲ್ಲ ಅಂತ ನನ್ನ ಭಾವನೆ. ನಾವು ಊರಲ್ಲಿ ಕೂತು ಎಲ್ಲ ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಮಹಿಳೆಯರಿರ್ಬೋದು, ಅವ್ರು ಯಾರು ಪಕ್ಷಕ್ಕೆ ದುಡಿತಾರೆ, ನಾಳೆ ಬೆಳಗ್ಗೆ ಪಕ್ಷದ ಸಂಘಟನೆಗೆ ಇವ್ರು ಯಾರು ವರ್ತ್ ಮಾಡ್ತಾರೆ ಅನ್ನೋದನ್ನ ನಾವು ಫಸ್ಟ್ ಮನಸ್ಸಲ್ಲಿ ನಾವು ಅದನ್ನು ಊಹೆ ಮಾಡಿ ನಾವು ಕೂಲಂಕುಷವಾಗಿ ವಿಚಾರ ಮಾಡಿ ಈ ಒಂದು ಸಂಘಟನೆಯಲ್ಲಿ ನಾವು ತೊಡಗಿ ಅತ್ಯುತ್ತಮ ಆದಂಥ ಕಾರ್ಯಕರ್ತರನ್ನ ಮತ್ತು ನಿಷ್ಠಾವಂತ ಕಾರ್ಯಕರ್ತರನ್ನ ನಾವು ಗುರುತಿಸಿ ನಾವು ಪಕ್ಷನ ಸಂಘಟನೆ ಮಾಡಬೇಕಾದ್ರೆ ಈ ಒಂದು ಈ ಒಂದು ಬೂತ್ ಕಮಿಟಿ ಅನ್ನೋದೇನಿದೆ ಇದು ಬಹಳ ಮುಖ್ಯ. ಈ ಬೂತ್ ಕಮಿಟಿ ಎಷ್ಟು, ಯಾಕಂದ್ರೆ ಪ್ರತಿಯೊಂದು ಚುನಾವಣೆಯಲ್ಲೂ ಅದೇ ಬೂತ್ ಕಮಿಟಿನೇ ಕರೆದು ಆ ಒಂದು ಊರಲ್ಲಿ ಯಾವುದೇ Z P T P S election ಬಂದಾಗ ಕೂತು ಚರ್ಚೆ ಮಾಡಿ ನಾವು ಯಾವ ಥರ ಸಂಘಟನೆ ಮಾಡಬೇಕು, ಯಾವ ಥರ ಓಟ್ ಕೇಳಬೇಕು ಅನ್ನೋದಕ್ಕೆ ಈ ಒಂದು ಬೂತ್ ಕಮಿಟಿ. ಆದ್ರಿಂದ ಉತ್ತಮವಾದವ್ರನ್ನ ನಾವು ನೇಮಿಸ್ಕೊಳ್ಬೇಕು, ಇದಕ್ಕೆ ಒತ್ತನ್ನು ಕೊಡ್ಬೇಕಂತ ಹೇಳ್ತಾ ನನ್ ನಾನು ಇನ್ನೊಂದು ವಿಚಾರನ ತಮ್ಮಲ್ಲಿ ಮನವಿ ಮಾಡ್ತೀನಿ. ಏನಿವತ್ತಿನ ದಿವಸ ಜೆ ಕೆ ಅಣ್ಣವರು ಮಾಜಿ ಅನ್ಸ್ಕೊಳ್ಬೇಕಾದ್ರೆ ಗ್ಯಾರಂಟಿಗಳ ಜೊತೆಗೆ ಬಹಳ ಮುಖ್ಯವಾದ ಕಾರಣ ಜೆ ಕೆ ಅಣ್ಣ ಹತ್ರ ಎಲ್ಲ ಸವಲತ್ತನ್ನ ಪಡೆದು ನಮ್ಮ ಇಲ್ಲಿ ಮುಖಂಡರು ಅನ್ಸ್ಕೊಂಡು ಸವಲತ್ತನ್ನು ಪಡೆದಿರೋರೇ ಓಟ್ ಹಾಕದೇ ಇರೋರು, ಬೇರೆಯವರಲ್ಲ. ಸವಲತ್ತನ್ನ ಪಡೆದು ಹೋಗಿರೋರು ಓಟ್ ಹಾಕದೇ ಇದ್ರಿಂದ ಇವತ್ತು ನಾವು ಈ ಒಂದು ಸ್ಥಿತಿಗೆ ಬಂದಿದ್ದೀವಿ. ನಾವು ಧೃತಿಗೆಡೋದು ಬೇಡ. ಅದಕ್ಕೆ ಏನು ಮೂವತ್ತೈದು ಸಾವಿರ ಅನ್ನೋದನ್ನ ನಾವು ಎರಡೂ ಪಕ್ಷ ಸೇರಿ ಮಲ್ಲೇಶ್ ಬಾಬು ಅಣ್ಣವ್ರನ್ನ ನಾವು ಗೆಲ್ಲಿಸಿದೀವಿ. ರಾಜ್ಯದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೂ ಸಹ ಎರಡು ಎಂ ಪಿಗಳಿದ್ದಾರೆ, ಉನ್ನತ ಸ್ಥಾನದಲ್ಲಿ ಕುಮಾರಣ್ಣವರಿದ್ದಾರೆ. ಮಲ್ಲೇಶ್ ಬಾಬಣ್ಣವರು ಸಹ ಪ್ರತಿಯೊಂದು ವಿಚಾರದಲ್ಲೂ ಮೊನ್ನೆ ತಾನೇ ಮೂರು ದಿವಸದಲ್ಲಿ ಕೋಲಾರದಲ್ಲಿ ಮಲ್ಲೇಶ್ ಬಾಬಣ್ಣವರು ತಾಲೂಕು ಮಟ್ಟದ ಕೋಆಪರೇಟಿವ್ ಆಫೀಸರ್ಸ್ನ ಕರೆದು ಬಹಳ ವಿಚಾರವಾಗಿ ಚರ್ಚೆ ಮಾಡಿ ಯಾವ ಥರ ನಡ್ಕೊಳ್ಬೇಕು ಅನ್ನೋದು ಸಹ ಜೆ ಕೆ ಅಣ್ಣ ಅವರು ಮತ್ತು ಮಲ್ಲೇಶ್ ಬಾಬು ಅಫಿಷಿಯಲ್ಸ್ಗೆ ಸೂಚಿಸಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಏನು ಎಸ್ ಪಿ ಇರ್ಬೋದು ಮತ್ತು ಡಿ ಸಿ ಇರ್ಬೋದು, ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕರೆದು ಈ ಒಂದು ಕಾರ್ಯಕರ್ತರಿಗೆ ಇಲ್ಲಿ ಈ ದೌರ್ಜನ್ಯಕ್ಕೆ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು, ಇದ್ರ ಬಗ್ಗೆನೂ ಸಹ ತಾವು ಚರ್ಚೆ ಮಾಡಿ ಕೂಲಂಕುಷವಾಗಿ ತೀರ್ಮಾನ ತಗೊಳ್ಬೇಕಂತ ನಾನು ಮನವಿ ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತನಾಡಲು ಅವಕಾಶ.
ಯಾಕೆ ಕಟ್ಟಬೇಕು ಅನ್ನೋದು. ಈ ಜಾತ್ಯತೀತ ಜನತಾದಳ ಇರೋದಕ್ಕೆ ಈಗ ಎಲ್ಲ ಕಾಂಗ್ರೆಸ್ ಅವ್ರಿಗೂ ಮತ್ತು ಬಿ ಜೆ ಪಿಯವ್ರಿಗೂ ನಡುಕ ಹುಟ್ಟಿದೆ. ಇಲ್ಲಾಂದರೆ ಈ ಒಂದು ಪಕ್ಷದೊಳಗೆ ಇರ್ಬೇಕಂದ್ರೆ ನಾವು ಈಗ ಮೈತ್ರಿ ಆಗಿದ್ದೀವಿ. ಮೈತ್ರಿ ಆದಮೇಲೆ ಇನ್ನೂ ನಡಕ ಹುಟ್ಟಿದೆ. ಈ ಜಾತ್ಯತೀತ ಜನತಾದಳ ಮತ್ತು ಬಿ ಜೆ ಪಿ ಸೇರಿ ಕಾಂಗ್ರೆಸ್ಗೆ ಏನಾಗುತ್ತೆ ಅನ್ನೋದು ಒಂದು ಎಲ್ರಿಗೂ ಕುತೂಹಲದ ವಿಚಾರ. ಮೊದಲು ಎಲೆಕ್ಷನ್ಗಳು ಮಾಡ್ಬೇಕಂದ್ರೆ ನಮ್ಗೆ ಒಂದೇ ಒಂದು ಪಕ್ಷ ಇತ್ತು, ಈಗ ಎರಡು ಪಕ್ಷ ಆಗಿದ್ದೀವಿ. ಎರಡು ಪಕ್ಷನೂ ಹೊಂದಾಣಿಕೆಯಿಂದನೇ ಇನ್ನು ಮುಂದುವರಿಯಿತು ಅಂತೇಳಿ ಎಲ್ರಿಗೂ ಗೊತ್ತಾಗ್ಬಿಟ್ಟು ಏನಪ್ಪ ಮಾಡೋದು ಅಂತೇಳ್ಬಿಟ್ಟಿದೆ. ಈಗ ಒಂದು ಯೋಚನೆ ಒಳಗೆ ಅವರಿದ್ದಾರೆ, ನಾವು ಯಾಕೆ ಇರ್ಬೇಕಂತೇಳಿದ್ದೆ. ಒಂದು ಚುನಾವಣೆಯೊಳಗೆ ಸೋಲು ಗೆಲುವು, ನಾವು ಹತ್ತು ವರ್ಷ ಗೆದ್ದಿದ್ದೀವಿ. ಅದಕ್ಕೆ ಮೊದಲು ಕೆ ಎಂ ಕೃಷ್ಣಾರೆಡ್ಡಿ ಅವರಿದ್ದಾಗ ಮೂರು ಟರ್ಮ್ ಸೋತಿದ್ದೀವಿ. ಚುನಾವಣೆಗಳಲ್ಲಿ ಸೋಲು ಗೆಲುವು ಸಾಮಾನ್ಯ ಆಗಿರ್ತದೆ. ಆದರೆ ಒಂದು ದ್ವೇಷದ ರಾಜಕಾರಣ ಮಾಡಬಾರ್ದು. ನಮ್ಮ ಪಕ್ಷನ ನಾವು ಸಂಘಟನೆ ಮಾಡ್ಕೊಂಡು ಯಾವತ್ತು ಹೋಗ್ತಾ ಇರ್ತೀವೋ ಅವತ್ತವರೆಗೂ ನಮಗೆ ಬಲ ಇರುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಒಳಗೆ ಒಬ್ಬ ಮನುಷ್ಯನ ಒಂದು ಎಲೆಕ್ಟೆಡ್ ಮಾಡ್ಕೊತೀವಿ. ಏನಂದರೆ ನಮ್ಮ ಜನಪ್ರತಿನಿಧಿ ಒಂದು ಇನ್ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗಳಿದ್ದಾವೆ, ನಮ್ಮಲ್ಲಿ ಒಬ್ಬರು ಶಾಸಕರಾಗಿರ್ಬೇಕಂತಲ್ಲ. ಹಂಗಂತೇಳ್ಬಿಟ್ಟು ಸಂವಿಧಾನದೊಳಗೆ ಶಾಸಕರಿಗೊಂದು ಕಾನೂನು ಇರಲ್ಲ, ನಮ್ಮ ಸಾಮಾನ್ಯ ಕಾರ್ಯಕರ್ತನಿಗೊಬ್ಬನಿಗೂ ಒಂದು ಕಾನೂನು ಇರಲ್ಲ, ಎಲ್ರಿಗೂ ಕಾನೂನು ಒಂದೇ ಇರುತ್ತೆ. ನಾವು ಸೋತಿದ್ದೀವಿ, ಅವರು ಸೋತಿದ್ದಾರೆ. ಆದರೆ ಕಾನೂನನ್ನು ಯಾರೂ ಕೈಗೆತ್ಕೊಳ್ಳೋಕ್ಕೆ ಎಲ್ಲೂ ಚಿಂತಾಮಣಿಯೊಳಗಲ್ಲ, ಇಡೀ ಕರ್ನಾಟಕ ರಾಜ್ಯದೊಳಗೇ ಅವಕಾಶ ಇರೋದಿಲ್ಲ. ಅದಕ್ಕೋಸ್ಕರ ಏನು ನಮ್ಮ ನಮ್ಮ ಮೇಲೆ ಇವತ್ತವರೆಗೂ ನಿರಂತರ ದೌರ್ಜನ್ಯಗಳು ನಡೀತಾ ಇರ್ತವೆ, ನಡೀತಾ ಇರ್ತವೆ. ಸಾಮಾನ್ಯವಾಗಿ ಒಂದು ಊರು ಅಂದಮೇಲೆ ಎಲ್ಲ ರೀತಿ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಅದಕ್ಕೆಲ್ಲ ನೋಡ್ಕೊತಾ ಇರೋಣ. ನಮ್ಮ ಮೇಲೆ ಎಷ್ಟು ದೌರ್ಜನ್ಯ ಇರುತ್ತೆ, ಇನ್ನೂ ಏನು ಕೊಲೆಗಳಾಗೋಂಥ ಸಂದರ್ಭಗಳಿದ್ದು ಚಿಂತಾಮಣಿ ತಾಲೂಕು ಅವೆಲ್ಲ ಹೊಟ್ಟೋಗಿದ್ದಾವೆ, ಈಗ ಮಠ ಆಗೋಗಿದ್ದಾವೆ. ಈಗೇನು ನಡೆಯಲ್ಲ, ಮುಂದಕ್ಕೆ ಏನು ನಡೆಯಲ್ಲ, ಇನ್ನು ಮುಂದಕ್ಕೂ ನಡೆಯಲ್ಲ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ಒಬ್ಬನು ಒಬ್ಬ ಶಾಸಕ ನಮ್ಮ ನಾವೆಲ್ಲರೂ ಸೇರಿ ಏನೋ ಒಂದು ಎರಡು ಲಕ್ಷ ಹತ್ತು ಸಾವಿರ ಜನ ಮತದಾರರು ಇರ್ತೀವಿ, ಒಬ್ಬರನ್ನ ಆಯ್ಕೆ ಮಾಡ್ಕೊತೀವಿ. ನಾವು ಸೋತಿದ್ದೀವಿ, ಅವರು ಸೋತಿದ್ದಾರೆ, ಈಗ ಗೆದ್ದಿರ್ಬೋದು. ನಾವು ಹತ್ತು ವರ್ಷ ಆಡಳಿತ ಮಾಡಿದ್ದೀವಿ, ಅವರು ಈಗ ಒಂದು ಆ ಮೊದಲು ಎಂಟೂವರೆ ವರ್ಷ ಆಡಳಿತ ಮಾಡಿದ್ದಾರೆ, ಈಗಲೂ ತದನಂತರ ಬಂದಿದ್ದಾರೆ. ಒಳ್ಳೇದಾಗಲಿ ದೇವ್ರು. ನಾವು ಕೇಳ್ಕೊಳ್ಳೋದಂದ್ರೆ ಅವರಲ್ಲಿ ಮನವಿ ಮಾಡ್ಕೊತೀವಿ ಅಂತೇಳಿ. ಅವರೇನು ನಮಗೇನು ಶತ್ರುಗಳಲ್ಲ, ಎಲ್ಲ ಪಾರ್ಟಿಗಳೊಳಗೂ ಆ ಪಕ್ಷದ ಒಂದು ಹೊಣೆಗಾರಿಕೆ ಹೊತ್ತು ಗೆಲ್ಲಿಸ್ಬೇಕಂತೇಳಿರುತ್ತೆ. ಈಗ ನಮ್ಮ ಇದಕ್ಕೆಲ್ಲ ಉತ್ತರ ಕೊಡಬೇಕಂದ್ರೆ ಐದು ವರ್ಷಕ್ಕೆ ಒಂದು ಸಲ ಚುನಾವಣೆ ಬರುತ್ತೆ. ನೀವು ಏನು ಈಗಿರೋ ಹುಮ್ಮಸ್ಸು ಅವತ್ತಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತೇಳಿ ನನ್ನ ಅನಿಸಿಕೆ. ಈಗ ಕಳೆದೋಗಿದೆ. ಒಂದು ಚುನಾವಣೆ ಒಳಗೆ, ವಿಧಾನಸಭಾ ಚುನಾವಣೆ ಒಳಗೆ ಅವ್ರು ಗೆದ್ದಿದ್ದಾರೆ, ಎಂ ಪಿ ಚುನಾವಣೆ ಒಳಗೆ ನಾವು ಗೆದ್ದಿದ್ದೀವಿ. ಮುಂಬರುವಂಥ ನಮ್ಮ ಮುನ್ಸಿಪಲ್ ಇದು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಈಗ ಹಳ್ಳಿಗಳ ಮುಖಾಂತರ ನೀವು ಯಾವ ರೀತಿ ಒಗ್ಗಟ್ಟು ಮಾಡ್ತೀರಾ, ಅದಕ್ಕೋಸ್ಕರ ಒಂದು ಮೆಂಬರ್ಶಿಪ್ ಮಾಡಬೇಕು. ಮತ್ತು ನಮ್ಮದು ಪ್ರತಿ ವರ್ಷವೂ ರಿನ್ಯೂವಲ್ ಇರುತ್ತೆ. ಜಾತ್ಯತೀತ ಜನತಾದಳದೊಳಗೆ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ಒಂದು ಎಲ್ಲಿ ಬೂತ್ ಮಟ್ಟದ ಕಾರ್ಯಕ್ರಮದ ಅಂತ ಕಾರ್ಯಕರ್ತರು ಬೇಕಾಗುತ್ತೆ, ಮಹಿಳೆಯರು ಬೇಕಾಗ್ತಾರೆ, ಹಿರಿಯ ನಾಗರಿಕರು ಬೇಕಾಗ್ತಾರೆ, ಯುವಕರು ಬೇಕಾಗ್ತಾರೆ. ಆದ್ದರಿಂದ ಈ ಒಂದು ವರ್ಷದೊಳಗೆ ಈ ಸಭೆಯನ್ನು ನಾವು ಎಲ್ಲ ಮುಖಾಂತರ ಹೇಳೋದಂದರೆ ಒಂದೊಂದು ಬೂತ್ಗೆ ಮಿನಿಮಮ್ ಹದಿನೈದು ಜನ ಇರಬೇಕು. ಹದಿನೈದು ಜನದ ಮೇಲೆ ಎಷ್ಟು ಜನ ಆದರೂ ಇರ್ಬೋದು ಪದಾಧಿಕಾರಿಗಳು. ಅದರೊಳಗೆ ಹಿರಿಯರು, ಮಹಿಳೆಯರು ಮತ್ತು ಯುವಕರು, ಇವ್ರನ್ನ ಆ್ಯಕ್ಟಿವ್ ಮೆಂಬರ್ಸ್ ಅಂತೇಳಿ ಮಾಡ್ತಾರೆ. ಅದ್ರ ಮೇಲೆ ಮೆಂಬರ್ಸನ್ನು ಕಂಟಿನ್ಯೂಷನ್ ಆಗೋಗುತ್ತೆ. ಆ ಕಾರಣದಿಂದ ಚುನಾವಣೆಗಳು ಬಂದಾಗ ನೀವು ಎದುರು ನಿಲ್ತಿರಲ್ಲ ಚುನಾವಣೆ, ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸ್ಬೇಕನ್ನೋದು ಅನ್ನೋ ಒಂದು ಗುರಿ ನಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ನಮಗೆ ಏನೇನು ಸರ್ಕಾರದಿಂದ ಸವಲತ್ತು ಬರುತ್ತೋ ಅವ್ರ ಪಾರ್ಟಿಯವ್ರು ಗೆದ್ದಾಗ ಅವ್ರಿಗೂ ಮಾಡ್ತಾರೆ, ನಮ್ಮ ಪಾರ್ಟಿಯವ್ರು ಗೆದ್ದಾಗ ನಾವು ಮಾಡ್ಕೊತೀವಿ. ಅದೇನು ಹೊಸ ವಿಚಾರ ಅಂತೇಳಿ ಎಲ್ಲೂ ಹೇಳ್ಕೊಳ್ಳೋಂಥ ದೊಡ್ಡ ಮನುಷ್ಯರು ನಾವಲ್ಲ. ಆದರೆ ಚುನಾವಣೆಗಳು ನಡೆಸಬೇಕು. ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಒಳಗೆ ಈ ಸಲ ನಮ್ಮ ಬಲ ತೋರಿಸಿದ್ರೆ ಗೊತ್ತಾಗತ್ತೆ, ಓ ಚುನಾವಣೆಗಳು ಇಷ್ಟು ಕಷ್ಟ ಇದೆ ಅಂತ ಹೇಳ್ಬಿಟ್ಟಿದೆ. ಆದ್ದರಿಂದ ನಿಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದೇನೆಂದರೆ ಚುನಾವಣೆಗಳಿಗೆ ಸಿದ್ಧರಾಗ್ರಿ. ನವೆಂಬರ್ ಅಥವಾ ಡಿಸೆಂಬರ್ ಎಷ್ಟರೊಳಗೆ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗಳು ಬರ್ತವೆ. ಅಷ್ಟರೊಳಗೆ ನಮ್ಮ ಮೆಂಬರ್ಶಿಪ್ ಎಲ್ಲ ನಾವು ಮಾಡಿಕೊಂಡು ಒಂದು ಹದಿನೈದು ಜನ ಒಂದು ಬೂತ್ ಕಮಿಟಿ ಒಳಗಿದ್ರೆ ನಮಗೆ ಮತ್ತೆ ಗೊತ್ತಾಗುತ್ತೆ ನಮ್ಮ ಪವರ್ ಏನೋ ಅವ್ರ ಪವರ್ ಏನೋ ಅಂತೇಳಿ ನಡೀತಾ ಇರ್ತೀವಲ್ಲ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ವಿಧಾನಸಭೆಯಲ್ಲಿ ಸೋತರೂ ಕೂಡ ಯಾವುದೋ ಒಂದು ಗ್ಯಾರಂಟಿಗಳಿಂದ ನಾವು ಸೋತು ಆ ಸೋಲನ್ನು ನಾವು ಒಪ್ಕೊಂಡಿದ್ದೇವೆ.
ಒಪ್ಕೊಂಡ ನಂತರ ಲೋಕಸಭಾ ಚುನಾವಣೆ ಬಂತು. ಆ ಚುನಾವಣೆಯಲ್ಲಿ ಜೆ ಡಿ ಎಸ್ ಅವರು, ಬಿ ಜೆ ಪಿಯವರು ಇಬ್ಬರೂ ಸೇರಿ ನಾವು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬುರವರನ್ನು, ಅದೇ ರೀತಿಯಾಗಿ ಪಕ್ಕದ ಲೋಕಸಭಾ ಕ್ಷೇತ್ರದ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಕೂಡ ಆಯ್ಕೆ ಆಗೋಂಗೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಗ್ಯಾರಂಟಿಗಳನ್ನ ಎಲ್ಲರೂ ನೋಡಿದ್ರು ಇಬ್ಬರು ಲೋಕಸಭಾ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ದಾರೆ. ಅವರಿಬ್ಬರ ಗೆಲುವಿನಿಂದ ನಮಗೆ ಅನೇಕ, ನಿಮ್ಗೆ ಗೊತ್ತಿರ್ಬೋದು, ಸೋತ್ ನಂತರ ಎಷ್ಟು ನಮ್ಮ ಕಾರ್ಯಕರ್ತರಿಗೆ ಇಡೀ ರಾಜ್ಯದಲ್ಲಿ ಎಷ್ಟು ತೊಂದರೆ ಕೊಡ್ತಾ ಇದ್ರು ಅನ್ನೋ ವಿಚಾರ ತಮಗೆಲ್ರಿಗೂ ಗೊತ್ತಿದೆ. ಇವರಿಬ್ಬರು ಗೆದ್ದ ನಂತರ ನಮ್ಮ ಜಿಲ್ಲೆಯಲ್ಲಿ ನಮಗೆ ಉಸಿರು ಬಂದಿದೆ. ಯಾವುದೇ ಒಂದು ರೀತಿಯಲ್ಲಿ ತಾವು ಭಯ ಪಡೋ ವಿಚಾರ ಇಲ್ಲ. ನಾವೆಲ್ಲರೂ ಕೂಡ ಮೊಟ್ಟ ಮೊದಲನೇದಾಗಿ ಒಗ್ಗಟ್ಟಾಗಿರಬೇಕು. ಈಗ ಎಲ್ಲೋ ಕೈವಾರದಲ್ಲಿ ಗಲಾಟೆ ಆದರೆ ಏ ಅಲ್ಲಾದರೆ ನಮಗೇನಪ್ಪ ಅಂತ ಸುಮ್ಮನೆ ಇದ್ದರೆ ಆಮೇಲೆ ಇರಗಂಪಲ್ಲಿಗೆ ಬರ್ತಾರೆ, ಇರಗಂಪಲ್ಲಿಯಲ್ಲಿ ಆಗಿದೆ ಅಂತ ಬಟ್ಲಳ್ಳಿಯವ್ರು ಸುಮ್ಮನೆ ಇದ್ದರೆ ಅಲ್ಲಿಗೆ ಬರ್ತಾರೆ. ನಾವು ಮ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದರೆ ಎಂಥ ವ್ಯಕ್ತಿ ಇದ್ದರೂ ಅವ್ರನ್ನ ಎದುರಿಸ್ಬೋದು. ಯಾವುದೇ ರೀತಿಯಲ್ಲಿ ನಾವು ಭಯ ಪಡೋ ವಿಚಾರ ಇಲ್ಲ. ಅಂಥ ನಾಯಕರು ನಮ್ಗೆ ಸಿಕ್ಕಿದ್ದಾರೆ. ಸೋತರು ಕೂಡ ಅವರು ಎಷ್ಟು ಆತ್ಮವಿಶ್ವಾಸವಾಗಿ ಇಷ್ಟು ದಿನ ನಮಗೋಸ್ಕರ, ನಮ್ಮ ಚಿಂತಾಮಣಿಗೋಸ್ಕರ, ನಮ್ಮ ಪಕ್ಷಕ್ಕೋಸ್ಕರ, ನಮ್ಮ ಪಕ್ಷದ ಕಾರ್ಯಕರ್ತರಿಗೋಸ್ಕರ ಹಗಲು ರಾತ್ರಿ ಇಲ್ಲಿರ್ತಾರೆ ಅವರು. ಅವ್ರು ಬೇಜಾರು ಪಡೋದಿಲ್ಲ, ಯಾರು ಬಂದರೂ ಮಾತಾಡ್ತಾರೆ. ಅಷ್ಟು ವಿಶ್ವಾಸವಾಗಿದ್ದಾರೆ. ಅಷ್ಟು ವಿಶ್ವಾಸವಾಗಿದ್ದಾಗ ಅಂಥವ್ರಿಗೆ ನಾವು ಕೂಡ ಧೈರ್ಯವಾಗಿ ಇರಬೇಕು. ಈಗ ಒಂದು ಎಕ್ಸಾಂಪಲ್ ಹೇಳ್ತೇನೆ. ತೆಂಗಿನ ಮರ ಹತ್ತಾ ಇರ್ತಾನೆ ಒಬ್ಬ ಹುಡುಗ, ಏ ಅಲ್ಲೋದ್ರೆ ನೀನು ಬಿದ್ದು ಹೋಗ್ತೀಯ ಅಂದ್ರೆ ಹತ್ತಾನ ಅವನು, ಹತ್ತಾನ ತೆಂಗಿನ ಮರ ಹತ್ತಾನ? ನಾವು ಕೂಡ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಸಾಹೇಬ್ಗೆ ಹೆಚ್ಚಿನ ರೀತಿಯಲ್ಲಿ ಬಲ ಕೊಟ್ಟು ಧೈರ್ಯ ಕೊಟ್ಟರೆ ಅವರು ಯಾ ಎಂಥ ರೀತಿಯಲ್ಲೂ ಕೂಡ ಅವ್ರು ಧೈರ್ಯವಾಗಿರ್ತಾರೆ. ಅವ್ರಿಗೇನು ಧೈರ್ಯ ತುಂಬ ಕೆಲಸ ಇಲ್ಲ, ಅವ್ರು ಧೈರ್ಯವಂತರೆ, ಇನ್ನೂ ಧೈರ್ಯ ಬರುತ್ತೆ, ಇನ್ನೂ ಆಕ್ಟಿವ್ ಆಗಿರ್ತಾರೆ. ನಾವೆಲ್ಲರೂ ಕೂಡ ಆಕ್ಟಿವ್ ಆಗಿರಬೇಕು. ಯಾವುದೇ ಒಂದು ರೀತಿಯ ಭಯ ಪಡೋ ವಿಚಾರ ಬೇಕಾಗಿಲ್ಲ. ಹಲವು ಕೋಆಪರೇಟಿವ್ ಆಗ್ಬೋದು, ಅನೇಕ ವಿಷಯಗಳಲ್ಲಿ ಅವರೇ ಹಂಗೆ ಬರೆಯೋಕ್ಕೆ, ಹಂಗೆ ಚುನಾವಣೆ ನಡೆಸಂಗೆ ಮಾಡೋ ಕೆಲಸಗಳು ಮಾಡ್ತಾರೆ ಅವರು. ನಾವು ಧೈರ್ಯ ಇಲ್ಲದೆ ಇದ್ದರೆ ಅವರೇ ಅವಿರೋಧವಾಗಿ ಬರ್ಕೊಳ್ಳೋದು, ಆ ಆಫೀಸರ್ಗಳಿಗೆ ರೋಪ್ ಹಾಕೋದು, ಇಂಥ ಕೆಲಸಗಳನ್ನ ಮಾಡ್ತಾರೆ. ಆ ಆ ಕೆಲಸಗಳಾದಾಗ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಸಾಹೇಬರು ಮೊನ್ನ ಮಲ್ಲೇಶ್ ಬಾಬುರವ್ರನ್ನ ಮಾತಾಡಿದ್ದಾರೆ. ಅದೇ ರೀತಿ ಅದೇ ಕಾರ್ಯಕ್ರಮದಲ್ಲಿ ವೆಂಕಟರೆಡ್ಡಿ ಅಣ್ಣ ಅವರು ಬಂದಿದ್ರು. ಆ ವಿಚಾರಗಳೆಲ್ಲೂ ಕೂಡ ಮಲ್ಲೇಶ್ ಬಾಬುರವ್ರಿಗೆ ಹೇಳಿದ್ದಾರೆ. ಇನ್ನ ಸು ಸುಧಾಕರ್ ಅವರು ಕೂಡ ನಮಗಿದ್ದಾರೆ. ಯಾಗ ಬೇರೆ ಸೊಸೈಟಿಗಳು ಅವ್ರು ಬರ್ಕೊಂಡ್ಬಿಟ್ರೆ ನಾವು ಹಂಗೆ ಇದ್ರೆ ಏನಾಗುತ್ತೆ ಹೇಳ್ರಿ? ಏನಾಗುತ್ತೆ? ಆ?
ಅವ್ರದ್ದೇ ಆಗೋಗ್ಬಿಡುತ್ತೆ. ಆಮೇಲೆ ನಾವು ಏನು ಮಾಡ್ಬೇಕು? ಎದ್ದು ಹೋಗ್ಬೇಕಾಗುತ್ತೆ. ನಾವು ಧೈರ್ಯವಾಗಿರ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಮನೆಯಲ್ಲಿರ್ಬೇಕು. ಮನೆಯಲ್ಲಿರೋಣ, ಧೈರ್ಯವಾಗಿ ನಾವು ಪಕ್ಷ ಕಟ್ಟೋಣ. ಹೇಳ್ರಿ ನೀವು.